ಕಾಲಿವುಡ್ನ ನಟ ಧನುಷ್ ಮತ್ತು ಐಶ್ವರ್ಯ ರಜನಿಕಾಂತ್ ವಿಚ್ಛೇದನ ಪಡೆದುಕೊಂಡಿದ್ದಾರೆ. ಆದರೆ ಈವರೆಗೂ ಕೂಡ ಅವರ ವಿಚ್ಛೇದನಕ್ಕೇನು ಕಾರಣ ಅನ್ನೋದು ರಿವೀಲ್ ಆಗಿಲ್ಲ. ಆದರೆ ಇದೀಗ ತಮಿಳಿನ ಓರ್ವ ರೇಡಿಯೋ ಜಾಕಿ ಈ ಒಂದು ಆರೋಪವನ್ನ ಮಾಡಿದ್ದಾರೆ. ಏನಂತ, ಧನುಷ್ ರವರು ಪರಸ್ತ್ರೀ ಸಹವಾಸ ಮಾಡಿದ್ದೆ ಅವರಿಬ್ಬರ ಸಂಬಂಧ ಮುರಿಯೋದಕ್ಕೆ ಕಾರಣ ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಈ ಹೊಸ ಬಾಂಬ್ನಿಂದಾಗಿ ಒಂದು ಕ್ಷಣ ತಮಿಳು ಕ್ಷೇತ್ರದಲ್ಲಿ ಸಾಕಷ್ಟು ಅಚ್ಚರಿ ಉಂಟಾಗಿದೆ. ಹಲವು ವರ್ಷಗಳ ಕಾಲ ಸುಖವಾಗಿ ಸಂಸಾರ ನಡೆಸಿಕೊಂಡಿದ್ದ ಇಬ್ಬರು ಬೇರೆ ಆಗಿದ್ದು ಅನೇಕರಿಗೆ ಶಾಕಿಂಗ್ ಎನಿಸಿತ್ತು. ಅವರು ಬೇರೆ ಆಗೋಕೆ ಕಾರಣ ಏನು ಎಂಬುದರ ಬಗ್ಗೆ ಎಲ್ಲೂ ಕೂಡ ರಿವೀಲ್ ಆಗಿಲ್ಲ. ಈ ಮಧ್ಯೆ ತಮಿಳು ರೇಡಿಯೋ ಜಾಕಿ ಹಾಗೂ ಗಾಯಕಿ ಸುಚಿತ್ರಾ ಕಾರ್ತಿಕ್ ಅವರು ಈಗ ದೊಡ್ಡ ಬಾಂಬ್ ಒಂದನ್ನು ಹಾಕಿದ್ದಾರೆ. ಧನುಷ್ ಪರಸ್ತ್ರೀ ಸಹವಾಸ ಮಾಡಿದ್ರು ಅಂತ ಅವರು ಆರೋಪಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಸುಚಿತ್ರಾ ಅವರು ಒಂದು ಗಂಭೀರ ಆರೋಪವನ್ನ ಮಾಡಿದ್ರು. ತಮ್ಮ ಸೋಷಿಯಲ್ ಮೀಡಿಯಾ ಖಾತೆ ಹ್ಯಾಕ್ ಆಗಿದೆ ಎಂದಿದ್ದ ಅವರು ಧನುಷ್ ಸಹಾಯಕ ತಮ್ಮ ಜೊತೆ ಬೇರೆ ರೀತಿಯಲ್ಲೇ ನಡೆದುಕೊಂಡಿದ್ರು ಅಂತ ಹೇಳೋ ಮೂಲಕ ತುಂಬಾ ಗಂಭೀರವಾಗಿ ಆರೋಪವನ್ನ ಮಾಡಿದ್ರು. ಆ ಬಳಿಕ ಸುಚಿತ್ರಾ ಅವರು ಧನುಷ್ ಬಗ್ಗೆಯೂ ಕೂಡ ಆರೋಪಗಳನ್ನ ಹಾಕಿದ್ರು. ಧನುಷ್ ಓರ್ವ ಡ್ರಗ್ ಅಡಿಕ್ಟ್ ವ್ಯಕ್ತಿ, ತಮಗೆ ಕಿರುಕುಳ ನೀಡಿದ್ರು ಅಂತ ಆರೋಪವನ್ನ ಮಾಡಿದ್ರು. ಇದರಿಂದ ತಮಿಳು ಸಿನಿಮಾ ರಂಗದಲ್ಲಿ ಕಾಸ್ಟಿಂಗ್ ಕೌಚ್ ಬಗ್ಗೆ ಚರ್ಚೆಗೂ ಸಹ ಬಂದಿತ್ತು. ಆ ಬಳಿಕ ಧನುಷ್ ಅವರು ಹಲವು ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನ ಲೀಕ್ ಮಾಡಿದ್ರು. ಈಗ ಅವರು ಧನುಷ್ ವಿರುದ್ಧ ಕೂಗಾಡಿದ್ದಾರೆ. ಗಾಯಕ Chandan Shetty ನಟಿಸ್ತಾ ಇರುವಂತಹ Vidyarthi Vidyarthiniyare ಅನ್ನುವಂತಹ ಸಿನಿಮಾ ಇದೀಗ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಈ ಸಿನಿಮಾದ ಟ್ರೈಲರ್ ಇದೀಗ ರಿಲೀಸ್ ಆಗಿದೆ. ಈ ಸಿನಿಮಾ ಟೈಟಲ್ ಹೇಳುವಂತೆಯೇ ಹದಿಹರೆಯದ ಮಕ್ಕಳಿನ ಮನಸ್ಸಿನ ಪರಿಸ್ಥಿತಿಗಳನ್ನ, ಅಂದ್ರೆ ಯಾವ ರೀತಿ ಇರ್ತಾರೆ ಎಲ್ಲಾ ಮಗ್ಗಲುಗಳನ್ನ ತೋರಿಸುವಂತಹ ಪ್ರಯತ್ನ ಈ ಸಿನಿಮಾದಲ್ಲಿ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. Chandan Shetty ನಾಯಕನಾಗಿ ನಟಿಸ್ತಾ ಇರುವಂತಹ ಬಹು ನಿರೀಕ್ಷಿತ ಚಿತ್ರ Vidyarthi Vidyarthiniyare ಶೀರ್ಷಿಕೆಯಲ್ಲಿಯೇ ಟೀನೇಜ್ Students ಕಂಪು ಹೊಂದಿರುವಂತಹ ಈ ಸಿನಿಮಾ ಈಗಾಗಲೇ ನಾನಾ ಕ್ರಿಯಾಶೀಲ ಚಟುವಟಿಕೆಗಳ ಮೂಲಕ ಪ್ರೇಕ್ಷಕರನ್ನ ತಲುಪಿಕೊಂಡಿದೆ. ಈ ಕಾರಣದಿಂದಾಗಿ ಎಲ್ಲರೂ ಕೂಡ ಟ್ರೈಲರ್ನತ್ತ ತಮ್ಮ ದೃಷ್ಟಿಯನ್ನ ನೆಟ್ಟಿದ್ದಾರೆ. ಇದೀಗ ಚಿತ್ರತಂಡ ಯುವ ಆವೇಗದಿಂದ ತೊನೆದಾಡುತ್ತಿರುವಂತೆ ಭಾಸವಾಗುವ ಟ್ರೈಲರ್ ಅನ್ನ ಬಿಡುಗಡೆಗೊಳಿಸಿದೆ. ಇದರೊಳಗೆ ಹದಿಹರೆಯದ ಮನಸ್ಸುಗಳ ನಾನಾ ಮಗ್ಗಲುಗಳ ಹರೆಯದ ತೊರೆಯೊಂದಿಗೆ ದುಮ್ಮಿಕ್ಕಿ ಹರಿದಿವೆ. ಈ ಟ್ರೈಲರ್ ಅನ್ನ ಸೈಡ್ ಎ ಅಂತ ಹೆಸರಿಸಲಾಗಿದೆ. ಇದನ್ನ ನೋಡ್ತಾ ಇದ್ದ ಹಾಗೆ ಒಟ್ಟಾರೆ ಸಿನಿಮಾದಲ್ಲಿ ಏನು ಇದೆ, ಏನು ಸಸ್ಪೆನ್ಸ್ ಇದೆ ಅಂತ ತುಂಬಾ ಗಟ್ಟಿಯಾಗಿ ನಂಬ ನಂಬಿಕೆ ಇಡಲಾಗಿದೆ. I P ಎಲ್ನ ಪಂದ್ಯಾವಳಿಗಳಿಂದ ಗುಜರಾತ್ ಟೈಟಾನ್ಸ್ ಇದೀಗ ಸಂಪೂರ್ಣವಾಗಿ ಹೊರಗಿಳಿದಿದೆ. ಅಂದ್ರೆ ಪ್ಲೇ ಆಫ್ ಅನ್ನ ಪ್ರವೇಶ ಮಾಡೋದಕ್ಕೆ ಸಾಧ್ಯವಾಗಿಲ್ಲ ಗುಜರಾತ್ ಟೈಟಾನ್ಸ್ಗೆ. ಇನ್ನು ನಿನ್ನೆ ಅವರು ಕೆ ಕೆ ಆರ್ ಜೊತೆಗೆ ಪಂದ್ಯವನ್ನ ಆಡಬೇಕಿತ್ತು, ಆದರೆ ಭಾರಿ ಮಳೆಯಿಂದಾಗಿ ಪಂದ್ಯ ರದ್ದಾಗಿತ್ತು. ಗುಜರಾತ್ ಮತ್ತು ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯ ಭಾರಿ ಮಳೆಯಿಂದಾಗಿ ರದ್ದಾಗಿದೆ. ಪ್ಲೇ ಆಫ್ ಹೋಗಲು ಬಂದಿದ್ದ ಇಂದಿನ ಪಂದ್ಯವನ್ನ ಗುಜರಾತ್ಗೆ ಗೆಲ್ಲಲೇಬೇಕಿತ್ತು. ಆದ್ರೆ ಭಾರಿ ಮಳೆಯಿಂದ ಆದ್ರೆ ಒಂದು ಎಸೆತ ಕಾಣದೆ ಪಂದ್ಯ ರದ್ದಾದ ಪರಿಣಾಮ ಗುಜರಾತ್ ಕನಸು ಭಗ್ನಗೊಂಡಿದೆ. ಪಂದ್ಯ ರದ್ದಾದ ಪರಿಣಾಮ ಕೋಲ್ಕತಾ ಮತ್ತು ಗುಜರಾತ್ಗೆ ತಲಾ ಒಂದೊಂದು ಅಂಕವನ್ನ ಹಂಚಲಾಗಿದೆ. ಈಗಾಗಲೇ ಪ್ಲೇ ಆಫ್ ಪ್ರವೇಶ ಮಾಡಿರುವ ಕೋಲ್ಕತಾಗೆ ಒಟ್ಟು ಹತ್ತೊಂಬತ್ತು ಅಂಕ ಸಂಪಾದಿಸಿದ್ರೆ, ಗುಜರಾತ್ ಹನ್ನೆರಡು ಪಂದ್ಯಗಳಿಂದ ಒಟ್ಟು ಹನ್ನೊಂದು ಅಂಕವನ್ನ ಸಂಪಾದಿಸಿದೆ. ಶ್ಯಾಮ್ ನಿಖಿಲ್ ಇದೀಗ ಭಾರತದ ಮತ್ತೋರ್ವ ಜಿ ಎಂ ಆಗ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಸುಮಾರು ಹನ್ನೆರಡು ವರ್ಷಗಳ ಕಾಯುವಿಕೆಯ ನಂತರ ಈ ಶುಭಗಳಿಗೆ ಶ್ಯಾಮ್ ನಿಖಿಲ್ ರವರ ಪಾಲಿಗೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶ್ಯಾಮ್ ನಿಖಿಲ್ ಭಾರತದ ಎಂಬತ್ತೈದನೇ ಜಿ ಎಂ ಆಗ್ತಾರೆ ಅನ್ನೋದು ಖಚಿತವಾಗಿದೆ. ಇದೊಂದು ನಂಬಲಾಗದ ಕಥೆ. ಅಂತಿಮ ಮಾನದಂಡವನ್ನ ಗಳಿಸಲು ನಾಲ್ಕು ಮಿಸ್ಗಳು. ಸಾಮಾನ್ಯವಾಗಿ ಹದಿಹರೆಯದ ಪ್ರಾಡಿಜಿಗಳನ್ನ ಒಳಗೊಂಡಿರುವಂತಹ ಕ್ರೀಡೆಯಲ್ಲಿ ಶ್ಯಾಮ್ ನಿಖಿಲ್ ತಾಳ್ಮೆಯ ಪೋಸ್ಟರ್ ಬಾಯ್ ಆಗಿದ್ದಾರೆ. ತಮಿಳುನಾಡಿನ ಚೆಸ್ ಆಟಗಾರರು ಎರಡ್ ಸಾವಿರದ ಹತ್ತರಲ್ಲಿ ಹದಿನೆಂಟನೇ ವಯಸ್ಸಿನಲ್ಲಿ ಅಂತಾರಾಷ್ಟ್ರೀಯ ಮಾಸ್ಟರ್ ಆಗಿದ್ರು, ಅಂದ್ರೆ I M ಆಗಿದ್ರು. ಒಂದು ವರ್ಷದೊಳಗೆ ಜಿ ಎಂ ಆಗಲು ಅಗತ್ಯವಿರುವಂತಹ ಮೂರು ಮಾನದಂಡಗಳಲ್ಲಿ ಎರಡನ್ನ ಸಂಗ್ರಹಿಸಿದ್ರು. ಎರಡ್ ಸಾವಿರದ ಹನ್ನೆರಡರ ಹೊತ್ತಿಗೆ ಅವರು ಗ್ರ್ಯಾಂಡ್ ಮಾಸ್ಟರ್ ಆಗಲು ಅಗತ್ಯವಾದಂತಹ ಎರಡು ಸಾವಿರದ ಐನೂರು ರೇಟಿಂಗ್ ಪಾಯಿಂಟ್ಗಳನ್ನ ಮಿತಿಯನ್ನ ದಾಟಿದ್ರು. ಅವರು ಶೀಘ್ರದಲ್ಲೇ ಭಾರತದ ಇಪ್ಪತ್ತೆಂಟನೇ ಗ್ರ್ಯಾಂಡ್ ಮಾಸ್ಟರ್ ಆಗಲು ಉದ್ದೇಶಿಸಿದ್ರು. ಆದರೆ ಅದೃಷ್ಟವು ಇದರ ಯೋಚನೆಗಳನ್ನ ಹೊಂದಿತ್ತು. ಶ್ಯಾಮ್ ಅವರು ಬಯಸಿದ ಗಣ್ಯ ಸ್ಥಾನಮಾನವನ್ನ ಪಡೆಯಲು ಇನ್ನು ಹನ್ನೆರಡು ವರ್ಷಗಳನ್ನ ಕಾಯಬೇಕಾಗಿತ್ತು. ಈ ವಾರ ಈಗ ತಮಿಳುನಾಡಿನ ಮೂವತ್ತೊಂದು ವರ್ಷದ ವಯಸ್ಸಿನವರು ಈ ಮೂರನೇ ಮಾನದಂಡವನ್ನ ಗಳಿಸಿದ್ದಾರೆ. ಅದು ಅವರನ್ನ ಭಾರತದ ಎಂಬತ್ತೈದನೇ ಗ್ರ್ಯಾಂಡ್ ಮಾಸ್ಟರ್ ಮಾಡ್ತಾ ಇದೆ. ಈ ವರ್ಷದ ಕೊನೆಯಲ್ಲಿ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಕಿರೀಟಕ್ಕೆ ಅವರು ಸವಾಲನ್ನ ಹಾಕಲಿದ್ದಾರೆ.